ನಮಸ್ಕಾರ ಸ್ನೇಹಿತರೆ, Shari Adugemane ಗೆ ಸ್ವಾಗತ. ಸ್ನೇಹಿತರೆ, ನಾವಿವತ್ತು ಅಣಬೆ ಪಲ್ಯ ಮಾಡೋಣ. ಗರಂ ಮಸಾಲೆ ಹಾಕ್ಕೊಂಡು ಅಣಬೆ ಪಲ್ಯ ಮಾಡ್ತಾಯಿದ್ದೀವಿ ಇವತ್ತು. ಬನ್ನಿ ಹೇಗೆ ಅಣಬೆ ಪಲ್ಯ ಮಾಡೋದು ನೋಡೋಣ. ಅಣಬೆ ಪಲ್ಯಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನಾವಿಲ್ಲಿ ಒಂದು ಆರರಿಂದ ಏಳು ಒಣಮೆಣಸು ಇಟ್ಕೊಂಡಿದ್ದೀವಿ. ಒಂದು ಹತ್ತು ಟೇಬಲ್ ಸ್ಪೂನು ಧನಿಯಾ ಕಾಳು, ಅರ್ಧ ಟೀ ಸ್ಪೂನು ಜೀರಿಗೆ, ಕಾಲು ಟೀ ಸ್ಪೂನ್ ಮೆಂತೆ, ಒಂದು ಟೀ ಸ್ಪೂನು ಪೆಪ್ಪರು, ಒಂದೆರಡು ಚಕ್ಕೆ, ಎರಡು ಲವಂಗ, ಇದನ್ನೆಲ್ಲ ಹುರಿದಿಟ್ಕೊಂಡಿದ್ವಿ ಸ್ನೇಹಿತರೆ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸ್ ಶುಂಠಿ ಇಟ್ಕೊಂಡಿದ್ದೀವಿ, ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀವಿ, ಒಂದು ಅರ್ಧ ಟೀ ಸ್ಪೂನು ಹಳದಿ ಪುಡಿ ಇಟ್ಕೊಂಡಿದ್ದೀವಿ. ಈಗ ಈ ಮಸಾಲೆನ ತರಿ ತರಿಯಾಗಿ ಮಿಕ್ಸಿ ಜಾರಲ್ಲಿ ಪುಡಿ ಮಾಡ್ಕೊಂಡು ಬರೋಣ. ಕೊನೆಯದಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕೋದು, ಮತ್ತು ಕಾಯಿ ಹಾಕಿ ಸ್ವಲ್ಪ ಒಂದು ರೌಂಡ್ ಮಿಕ್ಸಿ ಮಾಡಿದರೆ ಪಲ್ಯದ ಗರಂ ಮಸಾಲ ಪುಡಿ ರೆಡಿ ಆಗುತ್ತೆ ಸ್ನೇಹಿತರೆ. ಎಲ್ಲ ಮಸಾಲೆನ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀವಿ. ಈಗ ಜೀರಿಗೆ ಮತ್ತು ಮೆಂತ್ಯಕಾಳು ಹಾಕ್ಕೊಳ್ಳೋಣ, ಮತ್ತು
ಜೀರಿಗೆ, ಮೆಂತ್ಯ ಬೇಡ,
ಮತ್ತು ಬೆಳ್ಳುಳ್ಳಿ
ಶುಂಠಿ ಚೂರು ಅರಿಶಿನ ಪುಡಿ,
ಹಾಕ್ಕೊಳ್ಳೋಣ, ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಇದನ್ನು ಸ್ವಲ್ಪ ರುಬ್ಕೊಂಡು ನಂತರ ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಳ್ಳೋದು ಸ್ನೇಹಿತರೆ. ಸ್ನೇಹಿತರೆ, ಈಗ ಕೊನೆಯದಾಗಿ ಕಾಯಿ ತುರಿ ಹಾಕ್ಕೊಳ್ಳೋಣ. ತುಂಬ ಪರಿಮಳ ಬರ್ತಾಯಿದೆ ಈ ಗರಂ ಮಸಾಲೆ, ಬೆಳ್ಳುಳ್ಳಿ,
ಶುಂಠಿ.
ಇದು ಇದೇ ರೀತಿ ಮ ಗರಂ ಮಸಾಲೆ ಪೌಡ್ರ್ ಮಾಡಿಕೊಂಡ್ರೆ ಈ ಕೋಳಿ ಸುಕ್ಕ, ಮರುವಾಯಿ ಸುಕ್ಕಕ್ಕೆ, ಮತ್ತು ಆಲೂಗೆಡ್ಡೆ ಮತ್ತು ಸುವರ್ಣಗೆಡ್ಡೆ ಸುಕ್ಕಕ್ಕೆ ಎಲ್ಲ ಇದೇ ಮಸಾಲೆ ಮಾಡ್ಕೋಬೋದು ಸ್ನೇಹಿತರೆ. ಕಾಯಿಯನ್ನು ಕೂಡ ಹಾಕಿಬಿಟ್ಟು ಒಂದು ಒಂದು ಒಂದೆರಡು ರೌಂಡು ಮಿಕ್ಸಿ ಹೊಡಿಸಿದ್ದೀವಿ. ರೆಡಿ ಆಯಿತು. ಪಲ್ಯಕ್ಕೆ ಒಗ್ಗರಣೆ ಹಾಕೋಣ ಸ್ನೇಹಿತರೆ. ಪಲ್ಯದ ಪುಡಿ ರೆಡಿಯಾಗಿದೆ. ಒಂದು ಎರಡು ರೌಂಡಷ್ಟೇ ಮಾ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಈಗ ಗರಂ ಮಸಾಲೆ ಪುಡಿ ರೆಡಿಯಾಗಿದೆ ಅಣಬೆ ಪಲ್ಯಕ್ಕೆ ಹಾಕುವಂಥದ್ದು. ಈಗ ಬನ್ನಿ ಅಣಬೆ ಕಟ್ ಮಾಡಿಕೊಂಡು ಮತ್ತು ಒಗ್ಗರಣೆಗೆ ಬೇಕಾದಂಥ ನೀರುಳ್ಳಿ ಅದೆಲ್ಲ ಕಟ್ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಳ್ಳೋಣ ಸ್ನೇಹಿತರೆ. ಮಶ್ರೂಮ್ ಕಟ್ ಮಾಡೋದು ನೋಡೋಣ. ಇದು ಒಳಗಡೆ ಕಪ್ಪಿರುತ್ತೆ ಸ್ನೇಹಿತರೆ, ಇದನ್ನು ತೆಕ್ಕೋಬೇಕು. ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಗೆ ಆ ಕಪ್ಪಿನ ಅಂಶ ತೆಗೆದು ಪಲ್ಯ ಮಾಡಬೇಕು. ಕೆಲವ್ರಿಗೆ ಕಪ್ಪುದು ಹಾಕ್ತಾರೆ, ಅದು ನಿಜವಾಗ್ಲೂ ಅದು ಹಾಕಬಾರ್ದು, ಆದರೆ ಹಾಕ್ತಾರೆ. ಈಗ ನಾವು ಮಾತ್ರ ಯಾವಾಗಲೂ ಹಾಕೋದಿಲ್ಲ. ಅದು ತೆಗೆದು ಚೆನ್ನಾಗಿ ನೋಡಿ ಈ ಥರ ತೆಕ್ಕೋಬೇಕು. ಕಪ್ಪಿನ ಅಂಶ ಪೂರ ತೆಗಿಬೇಕು. ಮತ್ತು ಹಾಗೆ ಸಿಪ್ಪೆ ಕೂಡ ಚೆನ್ನಾಗಿ ಬಂದುಬಿಡುತ್ತೆ.
ಸೊ ನೋಡಿ ಎಷ್ಟು ಚೆನ್ನಾಗಿ ತೆಗಿತಾ ಇದ್ದಾರೆ. ತುಂಬ ಈಸಿಯಾಗಿ ಬಂದುಬಿಡುತ್ತೆ, ಅದೇನು ತುಂಬ ಕಷ್ಟ ಇಲ್ಲ. ನೀವು ಮಾಡಬೇಕಾದ್ರೆ ಈ ಕಪ್ಪಿನ ಅಂಶ ತಗೊಂಡೆ ಮಾಡಿ ಸ್ನೇಹಿತರೆ. ನೋಡಿ ಹೀಗೆ ಇನ್ನೂ ಸ್ವಲ್ಪ ಸಣ್ಣ ಪೀಸ್ ಬೇಕಾದ್ರೆ ಮಾಡ್ಕೋಬೋದು. ನಾವು ಪಲ್ಯಕ್ಕೆಲ್ಲ ಸ್ವಲ್ಪ ದಪ್ಪ ದಪ್ಪನೇ ಇಟ್ಕೊಂಡಿದ್ದೀವಿ. ಹೀಗೆ ಎಲ್ಲ ಅಣಬೆನೂ ಈಗ ನಾವು ಒಂದೆರಡು ಬಾಕ್ಸ್ ಅಣಬೆ ಇಟ್ಟಿದ್ದೀವಿ. ಎಲ್ಲ ಅಣಬೆನೂ ಚೆನ್ನಾಗಿ ಮಾಡಿ ಕಟ್ ಮಾಡಿಕೊಳ್ಳುವ. ಕಟ್ ಮಾಡಿ ಸ್ವಲ್ಪ ಉಪ್ಪು ನೀರಲ್ಲಿ ಹಾಕ್ಕೋಬೇಕು. ಅದರಲ್ಲಿ ಹುಳ ಏನಾರು ಇದ್ದರೆ ಅಥವಾ ಏನೇ ಇದ್ದರೂ ಕೀಟಗಳು ಎಲ್ಲ ನೀವು ಉಪ್ಪು ನೀರಲ್ಲಿ ಎಲ್ಲ ಕ್ಲೀನಾಗಿ ಬರುತ್ತೆ ಸ್ನೇಹಿತರೆ. ಸ್ನೇಹಿತರೆ ಅಣಬೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಮೂರು ದೊಡ್ಡ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀವಿ, ಒಂದು ಸಣ್ಣ ಟೊಮೆಟೊ, ಸ್ವಲ್ಪ ಹುಣಸೆ ಹುಳಿ ನೀರು ಇಟ್ಕೊಂಡಿದ್ದೀವಿ, ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ನೇಹಿತರೆ, ಒಂದು ಸ್ಟೀಲ್ ಪಾತ್ರೆಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನೀರುಳ್ಳಿ ಹಾಕ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ.
ಎಣ್ಣೆ ಸಾಕಾಗಿಲ್ಲ.
ಈರುಳ್ಳಿ ಕೆಂಪಾಗೋವರೆಗೆ ಹುರ್ಕೊಳ್ಳೋಣ ಸ್ನೇಹಿತರೆ. ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ ಸ್ನೇಹಿತರೆ. ಈಗ ಟೊಮೆಟೊ ಹಾಕೊಳ್ಳೋಣ. ಚೆನ್ನಾಗಿ ಹುರ್ಕೊಳ್ಳೋಣ. ಈಗ ಅಣಬೆ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ದೀವಿ. ಉಪ್ಪು, ಹಳದಿ ಹಳದಿ ಪುಡಿ ಹಾಕ್ಬಿಟ್ಟು ಅದನ್ನ ಹಾಕ್ಕೊಳ್ಳೋಣ. ಚೂರು ಹಳದಿ ಪುಡಿ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ರುಬ್ಕೊಂಡಿರೋ ಪುಡಿ ಮಾಡ್ಕೊಂಡಿದ್ದೀವಲ್ಲ ಪಲ್ಯದ ಪುಡಿ ಹಾಕ್ಕೊಳ್ಳೋಣ ಸ್ನೇಹಿತರೆ.
ಹುಣಸೆ ಹಣ್ಣು
ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕ್ಕೊಳ್ಳೋಣ.
ಸ್ನೇಹಿತರೆ, ಅಣಬೆ ನೀರು ಬಿಟ್ಕೊಳ್ಳುತ್ತೆ, ಅದು ಸ್ವಲ್ಪ ಒಂದು ಒಂದು ಕಾಲು ಕಪ್ ನೀರು ಹಾಕ್ಕೊಳ್ಳೋಣ, ಚೆನ್ನಾಗಿ ಬೆಂದ್ಬಿಡುತ್ತೆ. ಒಂದು ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ರೆ ಬೆಂದು ರೆಡಿ ಆಗುತ್ತೆ. ಇವತ್ತು ಗರಂ ಮಸಾಲೆ ಹಾಕಿಬಿಟ್ಟು ಅಣಬೆ ಪಲ್ಯ ಮಾಡ್ತಾಯಿದ್ದೀವಿ. ಕೋಳಿ ಸುಕ್ಕ ಮಾಡ್ತಾರಲ್ಲ, ಅದೇ ಥರ ಮಸಾಲೆ ಎಲ್ಲ ರೆಡಿ ಮಾಡಿದ್ದೀವಿ. ಚೆನ್ನಾಗಿ ಮಸಾಲೆ ಮಿಕ್ಸ್ ಮಾಡಿದ್ದೀವಿ ಸ್ನೇಹಿತರೆ. ಈಗ ಒಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಅಣಬೆ ಪಲ್ಯ ರೆಡಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಅಣಬೆ ಪಲ್ಯ ಆಲ್ಮೋಸ್ಟ್ ರೆಡಿಯಾಗಿದೆ. ಸ್ವಲ್ಪ ಡ್ರೈ ಆದರೆ ಆಯಿತು. ಆಗಲೇ ಬೆಂದು ಚೆನ್ನಾಗಿ ಬೆಂದುಬಿಟ್ಟಿದೆ. ಸ್ವಲ್ಪ ಡ್ರೈ ಆಗಿದೆ, ಡಿಶ್ ಔಟ್ ಮಾಡ್ಕೊಳ್ಳೋಣ. ಅಣಬೆ ಪಲ್ಯ ರೆಡಿಯಾಗಿದೆ. ಈಗ ಡಿಶ್ ಔಟ್ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಅಣಬೆ ಪಲ್ಯ ರೆಡಿಯಾಗಿದೆ. ಗರಂ ಮಸಾಲೆ ಹಾಕಿ ಮಾಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ ಟೇಸ್ಟ್ ಮಾಡಿ. Thanks for watching.